Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನೋಡ್ಬೋದು, ಬೆಳಗ್ಗೆ ರಂಗೋಲಿ ಹಾಕೋದ್ರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಬಳ್ಳಿ ಚಿತ್ರ, ಅದೇನು ತುಂಬ ಈಸಿಯಾಗಿದೆ, ನೋಡಿದ ತಕ್ಷಣವೇ ಬಿಡಿಸ್ಕೋಬೋದು, ಅಷ್ಟೇನು ಕಷ್ಟ ಅಂತ ಅನಿಸೋದಿಲ್ಲ. ಇದು ಏನಪ್ಪ ಅಂದರೆ 8 ಚುಕ್ಕೆನ 2 ಸಾಲು ಇಡಬೇಕು, ಆಮೇಲೆ ಆ ಕಡೆ ಈ ಕಡೆ ಒಂದೊಂದು ಚುಕ್ಕಿನ ಬಿಟ್ಬಿಟ್ಟು 2 ಬರೋವರೆಗೂ ಇಡಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಈಸಿಯಾಗೂ ಕೂಡ ಇದೆ. ನಾನಂತೂ ಈ ರಂಗೋಲಿನ ತುಂಬ ಇಷ್ಟಪಟ್ಟು ಅವಾಗವಾಗ ಹಾಕ್ತಾನೆ ಇರ್ತೀನಿ. ನಾನು ಕೂಡ ಇದನ್ನು ಮೊಬೈಲ್ ನೋಡ್ಕೊಂಡೇ ಕಲ್ತಿದ್ದು, ಅಂದರೆ ಯಾರೂ ಕಲಿಸಿದ್ದಲ್ಲ, ನಾನೇ ಮೊಬೈಲ್ ನೋಡಿಕೊಂಡು ಕಲ್ತಿದ್ದು. ಒನ್ ಟೈಮ್ ನೋಡ್ಕೊಂಡಿದ್ದಷ್ಟೇ, ಹಾಗೇ ಬಿಡ್ಸೋಕೆ ಬಂದುಬಿಡ್ತು ಇದು. ಅಂದರೆ ಇವಾಗ ರೀಸೆಂಟಾಗಿ ತುಂಬ ದಿನ ಬಿಡಿಸಿರಲಿಲ್ಲ ನಾನು, ಹಾಗಾಗಿ ಸ್ವಲ್ಪ ಮರ್ತೋದಂಗಾಗಿತ್ತು, ಮತ್ತು ನೆನಪು ಮಾಡಿಕೊಂಡು ಬಿಡಿಸ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಿನ್ನೆ ನಮ್ಮದು ಆ್ಯನಿವರ್ಸರಿ ಇತ್ತು, ಪೋಸ್ಟ್ ಕೂಡ ಹಾಕಿದ್ದೆ ನಾನು. ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ದೀರಾ, ವಿಶ್ ಕೂಡ ಮಾಡಿದ್ದೀರಾ. ಎಲ್ರಿಗೂ thanks. ವಾಟ್ಸಪ್ಪಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಯಾರ್ಯಾರು ವಿಶ್ ಮಾಡಿದ್ದೀರಾ ಎಲ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯನಿವರ್ಸರಿ ಸೆಲೆಬ್ರೇಷನ್ ಅಂತ ಏನೂ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಷ್ಟೇ. ಆ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ, ಹೋಗಿ ನೋಡಿ. ಮುಂದೆ ನೋಡಿ, ಇವಾಗ ಈ ಥರ ಆಯಿತು ಚಿತ್ರ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಇಟ್ಟಿಗೆ ಪುಡಿ ಬಳಸಿ ಹಾಕ್ತಾ ಇರ್ತೀನಿ ಅಂತ. ಈ ಥರ ವಾರಗಳೇನಾದರೂ ಇದ್ದಾಗ ಮತ್ತು ಏನಾದರೂ ಹಬ್ಬ ಹರಿದಿನ ಇದ್ದಾಗ ಈ ಥರ ಉಪಯೋಗಿಸಿ ಹಾಕ್ತಾ ಇರ್ತೀನಿ. ಮತ್ತು ಬಾಕಿ ಟೈಮಲ್ಲೂ ಒಂದೊಂದು ಟೈಮ್ ಹಾಕ್ತೀನಿ, ಒಂದೊಂದು ಟೈಮ್ ಹಾಕಲ್ಲ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು, ಒಳಗಡೆ ತುಂಬ ಅಂದರೆ ತುಂಬ ಬಟ್ಟೆಗಳನ್ನ ತಗೊಂಬಂದು ಹಾಕಿಬಿಟ್ಟಿದ್ದೆ ರಾತ್ರಿ. ಅಂದರೆ ಬಟ್ಟೆಗಳೆಲ್ಲ ಒಗ್ದಾಕಿದ್ದು ಇತ್ತು ರಾತ್ರಿ, ಹಾಗೆ ತೊಗೊಂಬಂದು ಇಟ್ಟಿದ್ದೆ, ಮಡಚಿರಲಿಲ್ಲ. ಹಾಗೆ ಇವಾಗ ರಂಗೋಲಿ ಹಾಕಿ ಬಂದುಬಿಟ್ಟು ಅವನ್ನ ಬಟ್ಟೆಯನ್ನು ಮಡಚಿಡ್ತಾ ಇದ್ದೀನಿ. ನೋಡ್ಬೋದು, ಎಷ್ಟು ಮಡಚಿಟ್ರೂ ಅಷ್ಟೇ, ಎಷ್ಟು ಮಾಡಿದ್ರೂ ಅಷ್ಟೇ ಆಗ್ತಾಯಿರುತ್ತೆ ನಮ್ಮ ಮನೇಲಿ. ಒಂಥರ ಈ ಇಲಿಗಳು ಏನು ಮಾಡ್ತಾಯಿದ್ದಾವೆ ಅಂದರೆ ನನ್ನ ಬಟ್ಟೆ ಎಲ್ಲ ಕಡಿತಾ ಇದ್ದಾವೆ, ಹೊಸ ಹೊಸ ಬಟ್ಟೆಗಳನ್ನೇ ಕಡಿತಾ ಇದ್ದಾವೆ. ಇವಾಗ ಅಲ್ಲಿ ಗ್ರೀನ್ ಕಲರ್ದು ಮೇಲೆ ತೆಗೆದಿಟ್ನಲ್ವ, ಅದನ್ನು ಕೂಡ ಕಡ್ದುಬಿಟ್ಟಿದೆ ಇಲಿ.
ಹಾಗೆ ಹೋದ ವಿಡಿಯೋದಲ್ಲಿ ಯಾವ ಥರ ವಿಡಿಯೋಸ್ ಬೇಕು ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸ್ವಲ್ಪ ಜನ ಚಾಲೆಂಜ್ ವಿಡಿಯೋಸ್ ಮಾಡಿ ಅಂತ ಕಮೆಂಟ್ ಮಾಡಿದ್ರಿ, ಖಂಡಿತ ಮಾಡ್ತೀನಿ. ಮತ್ತು ಈಗ ನನ್ನ ಹಸ್ಬೆಂಡ್ ಬೇರೆ ಫ್ರೀ ಇಲ್ಲ, ಹಾಗಾಗಿ ಏನು ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ಮನೆ ಕಟ್ತಾ ಇದ್ದೀವಲ್ವ, ಆ ಕಡೆಯೇ ಓಡಾಡೋದು ಜಾಸ್ತಿ ಆಗಿದೆ. ಹಾಗಾಗಿ ಆದಷ್ಟು ಬೇಗ ಎಲ್ಲ ಮನೆಯೆಲ್ಲ ಕಟ್ಟಾದಮೇಲೆ ಇನ್ನೂ ಹೆಚ್ಚಿನ ವಿಡಿಯೋಸ್ನ ಮಾಡ್ತೀವಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಬೇಕು. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಅವರು ನಿನ್ನೆ ಈ ಕೆಮ್ಮು ಇನ್ನೂ ಹೋಗಿಲ್ಲ ನನಗೆ. ನಿನ್ನೆ ನಾನು ಪೋಸ್ಟ್ ಹಾಕಿದ್ನಲ್ವ, ಅದಕ್ಕೆ ಕಮೆಂಟ್ ಹಾಕಿದರು, ಅಂದರೆ ನಂದು ಆ್ಯನಿವರ್ಸರಿ ಅಂಥೇಳಿ. ಹೊಸ ಮನೆಗೆ ಹೋಗಿ ನಿಮ್ಮ ಮನೆಗೆ ಬೇಗ ಹೊಸ ಅತಿಥಿ ಬರಲಿ, ಪಾಪು ಹುಟ್ಟಲಿ ನಿಮಗೆ ಅಂಥೇಳಿ ಕಮೆಂಟ್ ಹಾಕಿದರು. ನನಗಂತೂ ಆ ಕಮೆಂಟ್ ನೋಡಿ ತುಂಬ ಖುಷಿ ಆಯಿತು. ನಿಮ್ಮ ಹರಕೆ ಅಂತಲೇ ಅದೇ ಥರನೇ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಮನೆ ಕ್ಲೀನ್ ಮಾಡಿರಲಿಲ್ಲ. ಅಂದರೆ ಒಂದಿನ ನಾನು ಶುಕ್ರವಾರ ಮಂಗಳವಾರ ಬಂದಿತ್ತು ಅಂತಂದರೆ ಒಂದಿನ ಮುಂಚೆನೇ ಮಾಡಿ ಇಟ್ಕೊತೀನಿ. ಆವಾಗ ನನಗೆ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡೋಕ್ಕೇ ಈಸಿ ಆಗಿಬಿಡತ್ತೆ. ಆದರೆ ಇವತ್ತು ಮಾಡಿ ಇಟ್ಕೊಂಡಿರಲಿಲ್ಲ, ಅಂದರೆ ಸ್ವಲ್ಪ ಏನೋ ಟೆನ್ಷನಲ್ಲಿ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇವತ್ತು ಗ್ಯಾಸ್ ಮೇಲೇ ನೀರು ಇಟ್ಕೊಬೇಕು, ಒಲೆಯನ್ನು ಹಚ್ಚೋಕ್ಕೆ ಹೋಗೋದಿಲ್ಲ. ಅಂದರೆ ಇತ್ತೀಚೆಗೆ ಜಾಸ್ತಿ ಒಲೆ ಹಚ್ಚೋದನ್ನು ಕಮ್ಮಿ ಮಾಡಿದ್ದೀನಿ ನಾನು. ಅಂದರೆ ಮಳೆ ಬೇರೆ ಬರ್ತಾ ಇರುತ್ತಲ್ವ, ಕಟ್ಟಿಗೆ ಎಲ್ಲ ನೆಂದಿರುತ್ತೆ, ಅದು ಹತ್ತುತ್ತಾನೆ ಇರಲ್ಲ ಉರಿ. ಹಾಗಾಗಿ ಏನು ಮಾಡ್ತೀನಿ ಅಂತಂದರೆ ಗ್ಯಾಸಲ್ಲೇ ಕಾಸ್ಕೊಳ್ತಾ ಇರ್ತೀನಿ. ಅಂದರೆ ಇಬ್ಬರಿಗೆ ಅಲ್ವಾ, ನನ್ನ ಹಸ್ಬೆಂಡ್ ಏನು ಡೈಲಿ ಸ್ನಾನ ಮಾಡೋದಿಲ್ಲ, ನಾನೊಬ್ಬಳೇ. ಹಾಗಾಗಿ ಗ್ಯಾಸಲ್ಲೇ ಕಾಯಿಸ್ಕೊತೀನಿ. ಮತ್ತು ಈ ಶಾರ್ಟ್ಸ್ ವಿಡಿಯೋಸ್ ಬರುತ್ತಲ್ವ, ಅದನ್ನು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಅದನ್ನು ಕೂಡ ಆಗ್ತಾಯಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಮಾಡೋಕ್ಕೆ. ನಿಮ್ಮ ಎಲ್ಲರ ಸಪೋರ್ಟು ಹೀಗೆ ಇರುತ್ತೆ ಅಂತ ಭಾವಿಸ್ತೀನಿ. ನಿಜವಾಗ್ಲೂ 11,000 ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ನನ್ನ ವಿಡಿಯೋದಲ್ಲಿ ಏನು ಮಿಸ್ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ನಾನು ವಿಡಿಯೋಸ್ನ ಕಮ್ಮಿ ಮಾಡಿರೋದ್ರಿಂದ ಅಂತ ಗೊತ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ವ್ಯೂಸ್ ಕಮ್ಮಿ ಆಗಿದೆ. ಆದರೂ ನೋಡೋವಷ್ಟು ವ್ಯೂಸೇ ನನಗೆ ಸಾಕು. ಕೆಲವೊಬ್ಬರು ಬಂದು ಬಂದು ಅದನ್ನೇ ಕಮೆಂಟ್ ಹಾಕ್ತಾ ಇರ್ತೀರ.
ನಿಮಗೆ ವ್ಯೂಸ್ ಬರ್ತಾಯಿಲ್ಲ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತಾ ಇರ್ತೀರ. ದಯವಿಟ್ಟು ನೋಡಿದ್ರೆ ಸಪೋರ್ಟ್ ಮಾಡೋಕ್ಕಾದರೆ ಸಪೋರ್ಟ್ ಮಾಡಿ, ಒಳ್ಳೆ ಕಮೆಂಟ್ ಹಾಕೋಕ್ಕೆ ಪ್ರಯತ್ನ ಪಡಿ. ಇಲ್ಲ ಅಂತಂದರೆ ಕಮೆಂಟ್ನ ಹಾಕೋಕ್ಕೆ ಹೋಗಬೇಡಿ. ಯಾಕಂದರೆ ಅದನ್ನು ಇನ್ನೊಬ್ಬರು ಬಂದು ನೋಡಿದಾಗ ಅವರು ಡಿಮೋಟಿವೇಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಇಷ್ಟ ಆಗೋದನ್ನು ಇಷ್ಟ ಆಗದೆ ಇರೋ ಥರ ಮಾಡೋಕ್ಕೆ ಕೆಲವೊಬ್ಬರು ಕಾಯ್ತಾ ಇರ್ತೀರ. ಇನ್ನು ಕೆಲವೊಬ್ರಿಗಂತೂ ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿ ಒಂದು ವಿಡಿಯೋಕ್ಕೂ ಬಂದು ಕಮೆಂಟ್ ಹಾಕ್ತಾ ಇರ್ತಾರೆ, ಇವ್ರ ವೀಡಿಯೋಸ್ ತುಂಬ ಬೋರ್ ಅಂತ ಕಮೆಂಟ್ ಹಾಕ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ಏನೇನೋ ಕಮೆಂಟ್ ಹಾಕ್ತಾ ಇರ್ತೀರ. ನನಗೆ ಅವರಿಗೆ ನನ್ನ ಮೇಲೆ ದ್ವೇಷ ಅಂತಲೂ ಗೊತ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಏನು ಖಾಲಿ ಕೂತ್ಕೊಂಡಿರ್ತೀವಿ, ಯಾಕೆ ಸುಮ್ಮನೆ ಖಾಲಿ ಕೂತ್ಕೊಳ್ಳೋದು ಅಂತ ಬಂದು ಕಮೆಂಟ್ ಹಾಕ್ತಾರೋ ಗೊತ್ತಿಲ್ಲ. ಒಟ್ಟು ಕಮೆಂಟ್ ಹಾಕ್ತಾ ಇರ್ತಾರೆ, ಪ್ರತಿ ವಿಡಿಯೋಗೂ ಕಮೆಂಟ್ ಹಾಕ್ತಾರೆ. ನೀವು ಯಾಕೆ ವಿಡಿಯೋ ನೋಡ್ತೀರಾ ಅಂದರೆ ನಾನು ನಿಮ್ಮ ವಿಡಿಯೋ ನೋಡ್ತೀನಿ ಅಂತ ನಿಮಗೂ ಅನಿಸುತ್ತಾ ಅಂತ ಬೇರೆ ಕಮೆಂಟ್ ಹಾಕ್ತಾರೆ. ವಿಡಿಯೋ ನೋಡ್ದೇ ಬೋರ್ ಆಗುತ್ತೆ ಅಂತ ಅದು ಹೆಂಗೆ ಹೇಳ್ತಾರೋ ದೇವರಿಗೆ ಗೊತ್ತು. ಇದನ್ನೆಲ್ಲ ಈ ಕೆಲಸನೆಲ್ಲ ಸ್ವಲ್ಪ ನೈಟೇ ಮಾಡಿಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಆರಾಮಾಗಿ ನೀರಿಗೆ ಇಟ್ಕೊಂಡು ರಂಗೋಲಿ ಎಲ್ಲ ಹಾಕಿ ನೆಲ ಒರೆಸ್ಕೊಳ್ಳೋಷ್ಟೊತ್ತಿಗೆ ನೀರು ಕಾಯ್ತಿರುತ್ತೆ. ಹಾಗೆ ಡೈರೆಕ್ಟಾಗೆ ಬಂದು ಪೂಜೆನ ಮಾಡ್ಕೊಂಬಿಟ್ರೆ ಅಲ್ಲಿಗೆ ಕೆಲಸ ಮುಗ್ದೇ ಹೋಗುತ್ತೆ. ಆದರೆ ಇವತ್ತು ಮಾಡಿರಲಿಲ್ಲಲ್ವ, ಹಂಗಾಗಿ ತುಂಬ ಲೇಟ್ ಕೂಡ ಆಯಿತು. ಹಾಗೆ ಇವತ್ತು ಬಂದು ನೀವು ನಮ್ಮ ಮನೆ ಪಕ್ಕ ಮನೆಗಳಿಲ್ಲ ಅಂತ ಹೇಳ್ತಾ ಇದ್ರಲ್ವ, ಮನೆ ಇದ್ದಾವೆ. ಅವರು ಕೂಡ ಇವತ್ತು RCC ಹಾಕೋದಿತ್ತು, ಹಾಗಾಗಿ ಅಲ್ಲಿಗೆ ಕರೆದಿದ್ರಲ್ವ, ಅಲ್ಲಿಗೆ ಬೇರೆ ಹೋಗೋದಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ನಿಮ್ಮ ಅಡುಗೆ ಮನೆ ಚೆನ್ನಾಗಿಲ್ಲ, ನೀವು ಹಾಗೆ ನೀವು ಹಿಂಗೆ ಅಂತ ಕಮೆಂಟ್ ಹಾಕ್ತಾಯಿರ್ತೀರ. ದಯವಿಟ್ಟು ನೋಡೋ ಹಾಗಿದ್ರೆ ನೋಡಿ, ಇಲ್ಲ ಅಂದರೆ ನೋಡೋಕೆ ಹೋಗಬೇಡಿ. ನಾವಿರೋದು ಬಾಡಿಗೆ ಮನೆ, ಅಂದರೆ ಬಾಡಿಗೆ ಅಲ್ಲಿ ಅವ್ರು ಹೇಗೆ ಕಟ್ಟಿರ್ತಾರೋ ಹಾಗೆ ನಮ್ಮ ಮನೆಗಳಿರ್ತವೆ. ಅಂದರೆ ಇದು ಬೇರೆ ಮಣ್ಣಿನ ಮನೆ, ಮತ್ತು ಇಲಿಗಳೆಲ್ಲ ಜಾಸ್ತಿ ಓಡಾಡ್ತಾ ಇರ್ತವೆ. ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಸಲ ನೀವು ಬೇಕಾದರೆ ಬಂದು ನಮ್ಮ ಮನೇಲಿದ್ದು ಟ್ರೈ ಮಾಡಿ, ಸಾಧ್ಯ ಆದರೆ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡಿ. ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಡೈಲಿ ಇದೇ ಥರನೇ ಇರುತ್ತೆ ನನ್ನ ರೊಟೀನು. ಯಾಕಂತಂದರೆ ರಾತ್ರಿ ಎಲ್ಲ ಇಲಿಗಳ ಮೇಲಿಂದ ಓಡಾಡಿ, ಇದು ಮಣ್ಣಿನ ಮನೆ ಆಗಿರೋದ್ರಿಂದ ಮಣ್ಣೆಲ್ಲ ಬಿತ್ತೋಗಿರುತ್ತೆ. ಹಾಗಾಗಿ ಇವತ್ತು ನನ್ನ ಹಸ್ಬೆಂಡ್ ಕೂಡ ಬೆಳಗ್ಗೆ ಬೇಗ ಎದ್ದು ಕೆಲ್ಸಕ್ಕೆ ಹೋಗಿದ್ರು. ಅಂದರೆ ಮನೆ ಕೆಲಸನೇ ಅಲ್ವಾ, ನೀರು ಹಾಕೋದು ಅದು ಎಲ್ಲ ಇರುತ್ತಲ್ಲ, ಹಂಗಾಗಿ ಅವ್ರು ಬರೋಷ್ಟ್ರೊಳಗೆ ಮಾಡಿದ್ರೆ ಆಯಿತು ಅಂತೇಳಿ ಮಾಡ್ತಾಯಿದ್ದೆ. ಇವತ್ತು ತಿಂಡಿ ಕೂಡ ಏನೂ ಮಾಡಿಲ್ಲ ನಾನು, ಅಂದರೆ ಅಲ್ಲೇ ತಿಂಡಿ ಕೊಡ್ತಾರೆ ಅಂತ ಹೇಳಿಬಿಟ್ಟು ಮಾಡಲಿಲ್ಲ. ನಮ್ಮ ಪಕ್ಕದ ಮನೆಯಲ್ಲಿ ಅವರು RCC ಹಾಕ್ತಾಯಿದ್ರಲ್ವ, ಅಲ್ಲೇ ಕೆಲ್ಸಕ್ಕೆ ಹೋಗಿರೋದ್ರಿಂದ ಅವರೇ ಕೊಡ್ತಾರೆ ಅಂತ ಮಾಡಿರಲಿಲ್ಲ. ಮತ್ತು ಇವಾಗ ನವರಾತ್ರಿ ಇದೆ. ನಾನು ಬನ್ನಿ ಪೂಜೆ ಅಂತ ಏನೂ ಮಾಡೋದಿಲ್ಲ, ಅಂದರೆ ಮದುವೆಗಿಂತ ಮುಂಚೆ ಮಾಡ್ತಾಯಿದ್ದೆ. ಈ ಮದುವೆ ಆದಮೇಲಿಂದ ಮಾಡಿಲ್ಲ. ನೆಕ್ಸ್ಟ್ ನೋಡೋಣ, ಹೊಸ ಮನೆಗೆ ಹೋದ್ಮೇಲೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಡ ಅಂಥೇಳಿ, ಅಂದರೆ ಮದುವೆ ಆದಾಗಿಂದ ನಾನು ಮಾಡಿಲ್ಲ. ಹೇಗಿದ್ದರೂ ಹೊಸ ಮನೆ ಕಟ್ತಾ ಇದ್ದೀವಲ್ವ, ಹಂಗೆ ಅಲ್ಲಿಗೆ ಹೋದ್ಮೇಲೆ ಮುಂದಿನ ವರ್ಷದಿಂದ ಮಾಡಿದರೆ ಆಯಿತು ಅಂಥೇಳಿ ಈ ವರ್ಷ ಏನೂ ಮಾಡೋಕ್ಕೆ ಹೋಗ್ತಾಯಿಲ್ಲ. ಯಾರಾದರೂ ನನ್ನ ವ್ಯೂವರ್ಸು ನೀವು ನೋಡಿ ಪೂಜೆ ಏನಾದರೂ ಮಾಡ್ತಾಯಿದ್ರೆ ಕಮೆಂಟ್ ಮಾಡಿ, ಯಾವ ಥರ ಪೂಜೆನ ನೀವು ಮಾಡ್ತೀರಾ, ಎಷ್ಟೊತ್ತಿಗೆ ಎದ್ದೇಳ್ತೀರಾ ಅಂಥೇಳಿ. ನಾನು ಈ ಬನ್ನಿ ಪೂಜೆ ಮಾಡಿಲ್ಲ ಅಂತಂದ್ರೂ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಬೇಗನೆ ಎದ್ದು ಬೇಗನೆ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಮನೇಲಿ. ನಮ್ಮ ಬೀದಿಲೆಲ್ಲ ಮಾಡ್ತಾಯಿದ್ದಾರೆ ತುಂಬ ಜನ, ಹೋಗಿ ಅವ್ರ ಜೊತೆ ಹೋಗಿ ಮಾಡ್ಬೋದು. ಬಟ್ ಇಷ್ಟು ವರ್ಷ ಮಾಡಿಲ್ಲ ಅಲ್ವಾ, ಬಿಟ್ಟು ತುಂಬ ದಿನ ಆಯಿತು, ಹಾಗಾಗಿ ಮಾಡೋಣ ನೆಕ್ಸ್ಟು ಅಂಥೇಳಿ ಮಾಡ್ತಾಯಿದ್ದೀನಿ. ಇವಾಗ ಕಸ ಎಲ್ಲ ಗುಡಿಸಿದ್ದಾಯಿತು, ಇವಾಗ ನೆಲ ಒರೆಸೋಣ ಅಂಥೇಳಿ ನೆಲ ಒರೆಸೋಕ್ಕೆ ಹೋಗ್ತಾಯಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ನಿಶಕ್ತಿ ಅಂತ ಅನ್ನಿಸ್ತಾ ಇರುತ್ತೆ, ಅವಾಗವಾಗ ತುಂಬಾ ಹುಷಾರಿರಲ್ಲ, ಹಾಗಾಗಿ ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ನೋಡ್ತಾ ಇರ್ಬೋದು, ಮೊದಲಿಗೆ ನನ್ನ ಫಸ್ಟಿನ ವಿಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ, ನೀವು ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳ್ತಿರ್ತೀರ, ಏನು ಹ್ಯಾಂಡಿಕ್ಯಾಪ್ಟು ಅಂತ ಕೇಳ್ತಾಯಿದ್ರು. ಅಂದರೆ ಅವಾಗ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಇತ್ತೀಚೆಗೆ ಏನಾಗಿದೆ ಅಂದರೆ ಬಲಗಾಲಲ್ಲಿ ಕೂಡ ನಿಶಕ್ತಿ ತುಂಬಾ ಆಗಿದೆ, ಹಂಗಾಗಿ ಇತ್ತೀಚೆಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ. ಬರ್ತಾ ಬರ್ತಾ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟು ಇಷ್ಟು ದಿನ ಮಾತ್ರ ಏನೂ ಅನಿಸಿರಲಿಲ್ಲ, ಚೆನ್ನಾಗಿರ್ತಿದ್ದೆ. ಬಟ್ ಇತ್ತೀಚೆಗೆ ಕಾಲು ನೋವು ತುಂಬ, ಮತ್ತು ಬೇರೆ ಏನೋ ಕೆಲಸಗಳನ್ನ ಜಾಸ್ತಿ ಮಾಡೋಕ್ಕೆ ಆಗೋದಿಲ್ಲ. ನೋಡಿ, ಇವಾಗ ನೆಲ ಒರೆಸಿ ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಷ್ಟೇ.
ಇವಾಗ ನೋಡ್ತಾ ಇರ್ಬೋದು, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆ ಕೂಡ ಮಾಡಿದೆ. ಅಂದರೆ ಅಲ್ಲಿ ಹೋದಾಗ RCC ಹಾಕೋದು ತೋರಿಸ್ತೀನಿ ಅಂತ ಹೇಳಿದೆ, ಬಟ್ ಅಲ್ಲಿ ಜನ ತುಂಬ ಇರೋದ್ರಿಂದ ವಿಡಿಯೋ ಏನು ಮಾಡ್ಕೊಳ್ಳೋಕ್ಕೆ ಅಂತ ಹೋಗಲಿಲ್ಲ. ನೋಡೋಣ, ನೆಕ್ಸ್ಟ್ ಹೋದಾಗ ನಾನು ತೋರಿಸ್ತೀನಿ. ಮತ್ತು ಈ ವಿಡಿಯೋದ ಮುಂದೆನೇ ಮೊನ್ನೆ ಹೋದಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿರ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ ಏನು ಅಂತ ಮಾಡಿಲ್ಲ, ಹಾಗೆ ಸಿಂಪಲಾಗಿ ರೆಡಿಯಾಗಿ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ನಿಂತ್ಕೊಂಡಿದ್ದೀನಿ ನಮ್ಮ ಮನೆಯಲ್ಲೇ. ಅಲ್ಲಿ ನೋಡ್ತಾ ಇರ್ಬೋದು ಇದು ಬಂದು ನಮ್ಮದು ಆ್ಯನಿವರ್ಸರಿ ದಿನದ್ದು ನಿನ್ನೆದು. ನೋಡ್ತಾ ಇರ್ಬೋದು, ಸಿಂಪಲಾಗಿ ರೆಡಿಯಾಗಿದ್ದೀವಿ ಇಬ್ಬರು ಹೊಸ ಬಟ್ಟೆನೇ ಹಾಕ್ಕೊಂಡು ಹೋಗಿ ನಮ್ಮೂರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಷ್ಟೇ. ಇದು ನಮ್ಮೂರಲ್ಲೇ ಇರೋದು ಗಡಿ ಚೌಡೇಶ್ವರಿ ದೇವಸ್ಥಾನ. ಅಲ್ಲಿಗೆ ಹೋಗಿಬಿಟ್ಟು ಕೈ ಮುಗಿದು ಮತ್ತೆ ನಮ್ಮಮ್ಮನ ಮನೆಗೆ ಹೋಗಿ ಅಲ್ಲಿ ದೇವರಿಗೆಲ್ಲ ಕೈ ಮುಗಿದು ಬಂದಿದ್ದಷ್ಟೇ. ಬಿಟ್ಟರೆ ಏನೂ ಸೆಲೆಬ್ರೇಷನ್ ಅಂತ ಏನೂ ಮಾಡೋಕ್ಕೋಗಿಲ್ಲ. ಮನೆ ಎಲ್ಲ ಕಟ್ತಾ ಇದ್ದೀವಲ್ಲ, ಸ್ವಲ್ಪ ಮುಗೀಲಿ, ತುಂಬ ಟೆನ್ಷನಲ್ಲಿದ್ದೀವಿ ಸ್ವಲ್ಪ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.